ಅನುದಿನದ ಪರಲೋಕ ಮನ್ನಾ, ಜೂಲೈ ಇಪ್ಪತ್ತಾರು. ಯಾವನು ಜಯ ಹೊಂದುತ್ತಾನೋ ಅವನಿಗೆ ಬಿಳಿ ಕಲ್ಲನ್ನು ಆ ಕಲ್ಲಿನ ಮೇಲೆ ಕೆತ್ತಿದ ಹೊಸ ಹೆಸರನ್ನು ಕೊಡುವೆನು, ಆ ಹೆಸರನ್ನು ಹೊಂದಿದವನಿಗೆ ಹೊರತು ಅದು ಇನ್ನಾರಿಗೂ ತಿಳಿಯದು. ಪ್ರಕಟಣೆ ಎರಡು ಹದಿನೇಳು. ಜಯಶಾಲಿಗಳಾಗುವವರು ಎಲ್ಲವನ್ನೂ ಕರ್ತನಿಗಾಗಿ ತ್ಯಾಗ ಮಾಡಿ ಕರ್ತನ ಸಂಪರ್ಕ ಮತ್ತು ಆತನ ಮೆಚ್ಚುಗೆಗೆ ಪಾತ್ರರಾಗಿರುವುದನ್ನು ದೃಢಪಡಿಸಬೇಕು ಮತ್ತು ಬೇರೆ ಎಲ್ಲವನ್ನೂ ತ್ಯಾಗ ಮಾಡಿ ಕರ್ತನ ಪ್ರೀತಿ, ಆತನ ಅನ್ಯೋನ್ಯತೆಯನ್ನು ಕಾಪಾಡಿಕೊಳ್ಳಬೇಕು. ಈ ಪರೀಕ್ಷೆ ಪ್ರತಿನಿತ್ಯ ಕರ್ತನಿಗಾಗಿ ಪ್ರತಿಷ್ಠಿಸಿಕೊಂಡವರ ಹತ್ತಿರ ಬರುವುದು. ಪ್ರತಿಯೊಬ್ಬ ನಂಬಿಗಸ್ತನು ಪರೀಕ್ಷೆಗಳಲ್ಲಿ ಇದು ಒಂದು ಎಂಬುದನ್ನು ತಿಳಿದು ತನ್ನ ಆಕಾಂಕ್ಷೆಯನ್ನು ಆತ್ಮೀಯ ಪರಲೋಕದ ವಸ್ತುಗಳ ಮೇಲಿಟ್ಟು ಲೌಕಿಕ ಆಶೆಗಳು, ಜೀವಿಗಳು ಮತ್ತು ವಸ್ತುಗಳ ಮೇಲಿಟ್ಟಿರುವ ಆಕಾಂಕ್ಷೆಯನ್ನು ಸಾಯಿಸಿ ಕರ್ತನ ಮೇಲಿಟ್ಟಿರುವ ಪ್ರೀತಿ, ವಿಶ್ವಾಸ ಮತ್ತು ಸೇವೆಯ ಸ್ಪರ್ಧೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು. ರಿಪ್ರಿಂಟ್ ಎರಡು ಸಾವಿರ ನಾನ್ನೂರ ಎಂಬತ್ತು.
ಎಲ್ಲರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಡೇಲಿ ಹೆವೆನ್ಲಿ ಮನ್ನಾ ಸರಣಿಯ ಜುಲೈ ಇಪ್ಪತ್ತಾರರ ಒಂದು ವಿಚಾರ ನೋಡ್ತಾ ಇದ್ದೀವಿ.
ಹ್ಮ್ ಇದು ಮುಖ್ಯವಾಗಿ ಪ್ರಕಟಣೆ ಎರಡನೇ ಅಧ್ಯಾಯ ಹದಿನೇಳನೇ ವಾಕ್ಯದ ಮೇಲೆ ಆಧಾರಿತವಾಗಿದೆ ಅಲ್ವಾ?
ಕರೆಕ್ಟ್. ಅದರಲ್ಲೂ ಒಂದು ಹಳೇ ವ್ಯಾಖ್ಯಾನ, reprint two thousand four eighty ಅಂತ ಹೇಳುವ ಸಂಪುಟದಿಂದ ತೆಗೆದುಕೊಂಡ ವ್ಯಾಖ್ಯಾನ ಇದು.
ಹ್ಮ್
ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ವ್ಯಾಖ್ಯಾನದ ಪ್ರಕಾರ ಜಯಿಸುವವನು ಅಂದ್ರೆ ಯಾರು, ಮತ್ತೆ ಅವರಿಗೆ ವಾಗ್ದಾನ ಮಾಡಿರುವ ಆ ಬಿಳಿ ಕಲ್ಲು, ಹೊಸ ಹೆಸರು, ಇದರ ಅರ್ಥ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ, ಶುರು ಮಾಡೋಣ.
ಸರಿ, ಮೊದಲು ಆ ವಾಕ್ಯವನ್ನ ನೆನ್ಪು ಮಾಡ್ಕೊಳ್ಳೋಣ. ಪ್ರಕಟಣೆ ಎರಡು ಹದಿನೇಳರಿಂದ, ಜಯಿಸುವವನಿಗೆ ನಾನು ಒಂದು ಬಿಳಿಯ ಕಲ್ಲನ್ನು ಕೊಡುವೆನು ಮತ್ತು ಆ ಕಲ್ಲಿನ ಮೇಲೆ ಹೊಸ ಹೆಸರನ್ನು ಬರೆದಿರುವುದು.
ಹ್ಮ್ ಅದನ್ನು ಹೊಂದುವವನಲ್ಲದೆ ಬೇರೆ ಯಾರಿಗೂ ತಿಳಿದಿರುವುದಿಲ್ಲ.
ಹೌದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಜಯಿಸುವವನು ಅನ್ನೋ ಪದ, ಅಂದ್ರೆ ಓವರ್ಕಮರ್.
ಹೌದು.
ಈ ವ್ಯಾಖ್ಯಾನದ ಪ್ರಕಾರ ಇದು ಸುಮ್ನೆ ಯಾವುದೋ ಒಂದು ವಿಷಯದಲ್ಲಿ ಗೆಲ್ಲೋದಲ್ಲ, ಅದಕ್ಕಿಂತ ಹೆಚ್ಚು. ಹೌದು. ಈ ಮೂಲ ಹೇಳೋ ಹಾಗೆ ಜಯಿಸುವವರು ಅಂದ್ರೆ ತಮ್ಮ ಜೀವನದಲ್ಲಿ ಕರ್ತನನ್ನ ಎಲ್ಲದಕ್ಕಿಂತ, ಅಕ್ಷರಶಃ ಎಲ್ಲದಕ್ಕಿಂತ ಮುಂದೆ ಇಡೋರು ಅಂತ.
ನಿಖರವಾಗಿ.
ಇದು ಬರೀ ಒಂದು ನಂಬಿಕೆ ಅಲ್ಲ, ಇದೊಂದು ಸಂಪೂರ್ಣವಾದ ಬದ್ಧತೆ ತರಹ ಕಾಣಿಸ್ತೆ ಅಲ್ವಾ?
ಖಂಡಿತವಾಗಿ. ಅಂದ್ರೆ ಎಷ್ಟರ ಮಟ್ಟಿಗೆ ಅಂದ್ರೆ, ಕರ್ತನ ಪ್ರೀತಿ, ಆತನ ಅನುಗ್ರಹ, ಅದನ್ನು ಉಳಿಸ್ಕೊಳ್ಳಬೇಕಾದ್ರೆ ಜಗತ್ನಲ್ಲಿರುವ ಬೇರೆ ಯಾರೇ ಆಗಿರ್ಲಿ, ಅವರ ಪ್ರೀತಿ, ಸ್ನೇಹ, ಒಪ್ಪಿಗೆ ಎಲ್ಲವನ್ನು ತ್ಯಾಗ ಮಾಡೋಕೆ ಸಿದ್ಧರಿರೋದು.
ಓ
ಇದು ಇದು ಸ್ವಲ್ಪ ತೀವ್ರವಾದ ನಿಲುವು ಅಂತ ಅನಿಸಬಹುದು.
ಹೌದು, ನಿಜ. ಈ ವ್ಯಾಖ್ಯಾನದಲ್ಲಿ ನನಗೆ ತುಂಬಾ ಕುತೂಹಲ ಮೂಡಿಸಿದ್ದು ಅಂದ್ರೆ, ಈ ಥರದ ಪರೀಕ್ಷೆ ಇದೆಯಲ್ಲ, ಅದು ಕರ್ತನಿಗೆ ತಮ್ಮನ್ನ ಅರ್ಪಿಸ್ಕೊಂಡವರಿಗೆ ದಿನೇ ದಿನೇ ಹತ್ರ ಆಗ್ತಿದೆ ಅಂತ ಮೂಲ ಹೇಳುತ್ತೆ. ಏನಿದ್ರ ಅರ್ಥ?
ಹ್ಮ್ ಇದರ ಅರ್ಥ, ಈ ಬದ್ಧತೆಯ ಪರೀಕ್ಷೆ ಇದೆಯಲ್ಲ, ಅದು ಬರೀ ಒಂದು ಥಿಯರಿ ಅಲ್ಲ, ಅದು ಅವರ ದಿನನಿತ್ಯದ ಅನುಭವದ ಭಾಗ ಆಗ್ತಾ ಹೋಗುತ್ತೆ. ಹಾಗಾಗಿ ಅವರು ತಮ್ಮ ಗಮನವನ್ನ ಪೂರ್ತಿಯಾಗಿ ಸ್ವರ್ಗೀಯ ವಿಷಯಗಳ ಮೇಲೆ ಇಡೋದು ಅದು ತುಂಬಾ ಮುಖ್ಯ ಆಗುತ್ತೆ.
ಅಂದ್ರೆ ಪ್ರಾಪಂಚಿಕ ಆಸೆಗಳನ್ನ ನಿಯಂತ್ರಿಸ್ಬೇಕಾಗತ್ತೆ ಅಂತನಾ?
ಹೌದು ಹೌದು ಪ್ರಾಪಂಚಿಕ ಆಸೆಗಳು ಅಂದ್ರೆ
ಮೂಲದಲ್ಲಿ ಮಾರ್ಟಿಫೈ ಅನ್ನೋ ಪದ ಇದೆ, ಅಂದ್ರೆ ತಗ್ಗಿಸುವುದು ಅಥವಾ ನಿರ್ಜೀವಗೊಳಿಸುವುದು ಅಂತ. ಇದನ್ನ ಹೇಗೆ ಅರ್ಥ ಮಾಡ್ಕೋಬೋದು? ಬಹುಶಃ ಆ, ಬೇರೆ ಎಲ್ಲ ಆಕರ್ಷಣೆಗಳ ವಾಲ್ಯೂಮ್ ಕಡಿಮೆ ಮಾಡಿ ಮುಖ್ಯ ವಿಷಯಕ್ಕೆ ಗಮನ ಕೊಡು ಹಾಗೇನಾ?
ಹಾ, ಅದು ಒಳ್ಳೆ ಹೋಲಿಕೆನೆ. ಅಂದ್ರೆ ಈ ಲೌಕಿಕ ವ್ಯಕ್ತಿಗಳು, ವಸ್ತುಗಳು, ಸ್ಥಾನಮಾನಗಳು ಇದರ ಮೇಲಿನ ನಮ್ಮ ಆಸೆ ಇದೆಯಲ್ಲ, ಅದು ದೇವರ ಮೇಲಿನ ನಮ್ಮ ಪ್ರೀತಿ, ಸೇವೆ ಅಥವಾ ಸಮಯಕ್ಕೆ ಸ್ಪರ್ಧೆ ಒಡಕ್ ಶುರು ಮಾಡಿದಾಗ ಆ ಆಸೆಗಳ ಬಲವನ್ನ ಪ್ರಜ್ಞಾಪೂರ್ವಕವಾಗಿ ಕಡಿಮೆ ಮಾಡೋದು, ಅವು ನಮ್ಮ ಆಧ್ಯಾತ್ಮಿಕ ಜೀವನದ ಮೇಲೆ ಅಷ್ಟು ಪ್ರಭಾವ ಬೀರದ ಹಾಗೆ ನೋಡಿಕೊಳ್ಳೋದು.
ಹ್ಮ್ ಸರಿ, ಅರ್ಥ ಆಯ್ತು. ಈಗ ಈ ಕಠಿಣವಾದ ಜಯಿಸುವ ಹಾದಿಯ ನಂತರ ಸಿಗೋ ಪ್ರತಿಫಲದ ಬಗ್ಗೆ ಮಾತಾಡೋಣ. ಬಿಳಿ ಕಲ್ಲು ಮತ್ತೆ ಹೊಸ ಹೆಸರು, ಇವುಗಳ ಪ್ರಾಮುಖ್ಯತೆ ಏನು?
ಆಹಾ, ಇವು ಬರೀ ಬಹುಮಾನಗಳಲ್ಲ, ಇವು ತುಂಬಾ ಆಳವಾದ ವೈಯಕ್ತಿಕವಾದ ಸಂಕೇತಗಳು. ಈಗ ಹಳೆ ಕಾಲದಲ್ಲಿ ಬಿಳಿ ಕಲ್ಲನ್ನ ಕೆಲವೊಮ್ಮೆ ನ್ಯಾಯಾಲಯದಲ್ಲಿ ನಿರ್ದೋಷಿ ಅಂತ ತೀರ್ಪು ಕೊಡಕ್ಕೆ ಬಳಸ್ತಿದ್ರು ಗೊತ್ತಾ?
ಹೌದಾ?
ಹೌದು. ಸೊ ಇಲ್ಲಿ ಅದು ಒಂದು ರೀತಿ ದೈವಿಕ ಅನುಮೋದನೆ, ಶುದ್ಧತೆ, ಸ್ವೀಕಾರ ಇದನ್ನೆಲ್ಲ ಸೂಚಿಸಬಹುದು.
ಓ, ಓಕೆ. ಹಾಗಾದ್ರೆ ಹೊಸ ಹೆಸರು ಅದು ಇನ್ನೂ ರಹಸ್ಯಮಯವಾಗಿದೆ, ಸ್ವೀಕರಿಸುವವನಿಗೆ ಮಾತ್ರ ತಿಳಿಯುತ್ತೆ ಅಂತ ಹೇಳುತ್ತೆ.
ಹೌದು, ಅದು ಅದು ಅತ್ಯಂತ ವಿಶೇಷವಾದ ಅಂಶ. ಸಾಮಾನ್ಯವಾಗಿ ಹೊಸ ಹೆಸರು ಅಂದ್ರೆ ಒಂದು ಹೊಸ ಗುರುತು, ಒಂದು ಪರಿವರ್ತನೆ ಅಂತ ಸೂಚಿಸುತ್ತೆ. ಇಲ್ಲಿ ಅದು ಆ ಸ್ವೀಕರಿಸುವ ವ್ಯಕ್ತಿ ಮತ್ತು ದೇವರ ನಡುವಿನ ಒಂದು ತುಂಬಾ ಅನನ್ಯವಾದ, ಆಳವಾದ ಮತ್ತು ಖಾಸಗಿ ಸಂಬಂಧವನ್ನ ಸಂಕೇತಿಸುತ್ತೆ. ಅದು ಬೇರೆ ಯಾರಿಗೂ ತಿಳಿಯದ ಒಂದು ವಿಶೇಷವಾದ ದೈವಿಕ ಮಾನ್ಯತೆ, ಒಂದು ಅನ್ಯೋನ್ಯತೆಯ ಗುರುತು ಅದು.
ವಾವ್! ಹಾಗಾದ್ರೆ ಇದೆಲ್ಲವನ್ನು ಒಟ್ಟು ಸೇರ್ಸಿದ್ರೆ ಈ ವ್ಯಾಖ್ಯಾನದ ಮುಖ್ಯ ಸಾರಾಂಶ ಏನು? ಬಹುಶಃ ನಿಜವಾದ ಜಯಸುವಿಕೆ ಅಂದ್ರೆ ಅದು ಬರೀ ನಂಬಿಕೆಯಲ್ಲ, ಬದಲಾಗಿ ದೇವರನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಬೇಷರತ್ತಾಗಿ ಆರಿಸಿಕೊಳ್ಳುವುದು, ಹೌದಲ್ಲ?
ನಿಖರವಾಗಿ. ಸಂಪೂರ್ಣ ಸಮರ್ಪಣೆ ಮತ್ತು ಆ ರೀತಿಯ ಸಂಪೂರ್ಣ ಸಮರ್ಪಣೆಗೆ ಸಿಗುವ ಪ್ರತಿಫಲ ಕೂಡ ಅಷ್ಟೇ ಆಳವಾದದ್ದು, ವೈಯಕ್ತಿಕವಾದದ್ದು. ಅದು ದೇವರ ಜೊತೆಗಿನ ಒಂದು ಅನನ್ಯವಾದ, ಸ್ವಲ್ಪ ರಹಸ್ಯವಾದರೂ ದೃಢೀಕರಿಸುವಂತಹ ಸಂಬಂಧ ಮತ್ತು ಮಾನ್ಯತೆ.
ತುಂಬಾ ಆಳವಾದ ವಿಶ್ಲೇಷಣೆ. ಸರಿ, ಈ ಅಧ್ಯಾಯವನ್ನ ಮುಗ್ಸೋ ಮೊದ್ಲು ಕೇಳುಗರಿಗೆ ಯೋಚಿಸೋಕೆ ಒಂದು ವಿಷಯವನ್ನ ಬಿಟ್ಟು ಹೋಗೋಣ.
ಈ ಸಂಪೂರ್ಣ ಸಮರ್ಪಣೆ ಅನ್ನೋ ಕಲ್ಪನೆ ಇದೆಯಲ್ಲ, ಅಂದ್ರೆ ದೈವಿಕ ಸಂಬಂಧಕ್ಕೋಸ್ಕರ ಬೇರೆ ಮಾನವೀಯ ಸಂಬಂಧಗಳನ್ನ ಅಥವಾ ಸಮಾಜದ ಒಪ್ಪಿಗೆಯನ್ನ ಬದಿಗಿಡೋದು, ಇದು ಇವತ್ತಿನ ನಮ್ಮ ವೇಗದ ಸಂಬಂಧ ಕೇಂದ್ರಿತ ಜಗತ್ತಿನಲ್ಲಿ ಹೇಗೆ ಕಾಣಿಸುತ್ತೆ?
ಹ್ಮ್
ಅದು ಹೊಂದಾಣಿಕೆ ಆಗುತ್ತಾ ಅಥವಾ ಸಂಘರ್ಷಕ್ಕೆ ಕಾರಣವಾಗುತ್ತಾ? ಇದ್ರ ಬಗ್ಗೆ ಯೋಚಿಸಿ.